ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಯನ ಶರತ್. ಸೊ ಇವತ್ತೊಂದು ತುಂಬಾ ಮುಖ್ಯವಾದ ವಿಷಯನ ಮಾತಾಡೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಈ ವಿಡಿಯೋ ಹೆಣ್ಮಕ್ಳಿಗೋಸ್ಕರ. ಏನಪ್ಪಾ ಅಂತಂದ್ರೆ, ನಾವು ಹೆಣ್ಮಕ್ಳು ಪ್ರಪಂಚದ ಯಾವುದೇ ಯುದ್ಧವನ್ನ ಬೇಕಾದ್ರೂ ಹೇಗಾದ್ರೂ ಹೋರಾಡಿ ಜಯಿಸಿ ಬರ್ತೀವಿ. ಆದ್ರೆ ನಮ್ಮ ದೇಹದಲ್ಲಿ, ನಮ್ಮ ದೇಹದ ಒಳಗಾಗುವಂತಹ ಯುದ್ಧನ ಜಯಿಸೋದಕ್ಕೆ ಇವತ್ತಿಗೂ ಕೂಡ ಪರದಾಡ್ತಾ ಇದೀವಿ. ಅಂತಂದ್ರೆ ನಾನ್ ಮಾತಾಡ್ತಾ ಇರೋ ವಿಷಯ ಬಂದು ಹೆಣ್ಮಕ್ಳ ಋತುಚಕ್ರ. ಹೌದು, ಪ್ರತಿಯೊಬ್ರು ಹೆಣ್ಮಕ್ಳಿಗೂ ಒಂದಲ್ಲ ಒಂದು ರೀತಿಯಿಂದ ಪ್ರತಿ ತಿಂಗಳು ಏನಾದ್ರೂ ಒಂದು ಸಮಸ್ಯೆಗೊಳಗಾಗ್ತಾ ಇರ್ತಾರೆ. ಆ ಕಷ್ಟ, ನೋವು, ಸಂಕಟನ ಅನುಭವಿಸ್ತಾ ಇರ್ತಾರೆ. ಮನೇಲಿರೋ ಹೆಣ್ಮಕ್ಳಿಗೆ ಒಂದ್ ರೀತಿಯ ತೊಂದರೆ ಆದ್ರೆ, ಮನೆಯಿಂದ ಹೊರಗಡೆ ಹೋಗಿ ದುಡ್ಕೊಂಡು ಬರುವಂತಹ ಹೆಣ್ಮಕ್ಳಿಗೆ ಬೇರೆ ತರದೇ ತೊಂದರೆಗಳಿರ್ತವೆ. ಸೊ ಹಾಗಾಗಿ ಇನ್ನು ಮೇಲಿಂದ ಈ ಥರದ ತೊಂದರೆಗಳಿಗೆ, ಈ ಥರದ ಪ್ರಾಬ್ಲಮ್ಸ್ಗಳಿಗೆ ನಮ್ಮ ಘನ ಸರ್ಕಾರ ತುಂಬಾ ಅತ್ಯುತ್ತಮವಾದ ನಿರ್ಧಾರವನ್ನು ತಗೊಂಡಿದ್ದಾರೆ. ಹೌದು, ಏನಪ್ಪಾ ಆ ನಿರ್ಧಾರ ಅಂತ ಅಂದ್ರೆ, ಸರ್ಕಾರಿ ಹಾಗೂ ಖಾಸಗಿ ಉದ್ಯೋಗಿಗಳಿಗೆ, ಅಂದ್ರೆ ಮಹಿಳಾ ಉದ್ಯೋಗಿಗಳಿಗೆ ಮಾತ್ರ ಈ ಬಂಪರ್ ಆಫರ್. ಏನಪ್ಪಾ ಅಂತಂದ್ರೆ, ಪ್ರತಿ ತಿಂಗಳು ನಿಮ್ಮ ಋತುಚಕ್ರದ ಮೊದಲನೆಯ ದಿನ ನಿಮಗೆ ಸರ್ಕಾರವೇ ರಜೆಯನ್ನ ಘೋಷಿಸಿದೆ. ಯಾವುದೇ ರೀತಿ ನಿಮ್ಮ ಪೇಮೆಂಟ್ ಅನ್ನ ಕಟ್ ಮಾಡೋದಿಲ್ಲ. ಈ ಒಂದು ಒಳ್ಳೆ ಅವಕಾಶವನ್ನ ದಯಮಾಡಿ ಎಲ್ಲಾ ಹೆಣ್ಮಕ್ಳು ಬಳಸ್ಕೋಬೇಕು ಅಂತ ಕೇಳ್ಕೊತೀನಿ. ಒಳ್ಳೆ ವಿಷಯನ ಯೋಚನೆ ಮಾಡಿದಂತಹ ನಮ್ಮ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಅವ್ರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ಬೇಕು. ಈ ಒಂದು ಬೇಡಿಕೆಗೆ ಘನ ಸರ್ಕಾರ ಹೌದು ಅಂತ ಸಮ್ಮತಿ ಸೂಚಿಸಿದಕ್ಕಾಗಿ ನಮ್ಮ ಸಿದ್ದರಾಮಯ್ಯ ಸರ್ ಸರ್ಕಾರಕ್ಕೂ ಕೂಡ ಅನಂತ ಧನ್ಯವಾದಗಳು. ಎಲ್ಲ ಹೆಣ್ಮಕ್ಳಿಗೂ ಶುಭವಾಗಲಿ. Thank you.